ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಎಲ್ಲರೂ ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ರು. ಅಂದರೆ SA 1 ಪರೀಕ್ಷೆ ಈ ಸರಿ ಬೋರ್ಡ್ದವರು ಮಾಡ್ತಾರೆ ಇಲ್ಲ ಅಂತ. ಬಟ್ SA 1 ಪರೀಕ್ಷೆನ ಬೋರ್ಡ್ದವರು ಮಾಡಲಿಕ್ಕೆ ಟೈಮ್ ಟೇಬಲನ್ನು ರಿಲೀಸ್ ಮಾಡಿದ್ದಾರೆ. ಯಾವುದೇ ಬದಲಾವಣೆ ಇಲ್ಲ. ಇದೇ ತಿಂಗಳು 12ರಿಂದ 19ರವರೆಗೆ ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗಳನ್ನು ಮುಗಿಸ್ತಾರೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಇಲ್ಲಿ ಕೊಡ್ತೀನಿ. ಸೊ ನೋಡ್ಕೊಂಡು ಬರುವ. ಸೊ ಏನಿದೆ ಅಂತಂದರೆ, ಫಸ್ಟ್ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು 3, ದಿನಾಂಕ 2/9/2025. ಸುತ್ತೋಲೆ 2025-26ನೇ ಸಾಲಿನ SSLC ಅರ್ಧವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ. ಸೊ ಈಗಾಗಲೇ ರಾಜ್ಯ ಪಠ್ಯಕ್ರಮದಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅರ್ಧವಾರ್ಷಿಕ ಪರೀಕ್ಷೆನ ಮಂಡಳಿಯವರೇ ನಡೆಸಬೇಕು. ಸೊ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿ ಕೊಡುವಂತೆ ಸರ್ಕಾರದ ಆದೇಶವಾಗಿದೆ. ಸೊ ಹೀಗಾಗಿ ಮಂಡಳಿ ಏನು ಮಾಡ್ತದಂದರೆ ತನ್ನ ಹಂತದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಮುಖ್ಯ ಶಿಕ್ಷಕರ ಲಾಗಿನ್ಗೆ ಲಭ್ಯವನ್ನು ಮಾಡ್ತದೆ. ಸೊ ಹಾಗಾದರೆ ಈ ಪರೀಕ್ಷೆಗಳು ಏನಾದವಪ್ಪ ಅಂತಂದರೆ, 12/9/2025ರಿಂದ 19/9/2025ರವರೆಗೆ ನಡೆಸಲಿಕ್ಕೆ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಸೊ ವಿಸ್ತೃತವಾಗಿರ್ತಕ್ಕಂಥ ಮಾಹಿತಿಯನ್ನು ಮತ್ತು ಸೂಚನೆಗಳನ್ನು ಕೂಡ ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟವಾಗಿದೆ ಅನ್ನೋದನ್ನು ಅಧ್ಯಕ್ಷರು ಏನು ಮಾಡಿದ್ದಾರೆ, ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಹಾಗಾದರೆ ಟೈಮ್ ಟೇಬಲ್ ಏನಿದೆ ಅಂತ ನೋಡುವ. ಸೊ ಮೊದಲಿಗೆ ನೋಡೋದಾದರೆ ಪ್ರಥಮ ಭಾಷೆ ಕನ್ನಡ ಬಂದುಬಿಟ್ಟು 12/9/2025 ಶುಕ್ರವಾರ. ಸೊ ಪ್ರಥಮ ಭಾಷೆಯ ವಿಷಯ ಸಂಬಂಧಪಟ್ಟಂತೆ ವಿಷಯಗಳಿದ್ದಾವೆ. ಬೆಳಗ್ಗೆ 10:30ರಿಂದ 1:45ರವರೆಗೆ. ಸೊ ಒಟ್ಟಾರೆ 3 ಗಂಟೆ 15 ನಿಮಿಷದ ಪರೀಕ್ಷೆ. ನೆಕ್ಸ್ಟ್ ಸೈನ್ಸ್ ಬಂದುಬಿಟ್ಟು ವಿಜ್ಞಾನ, ಅದು ಕೂಡ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:45ರವರೆಗೆ ಶನಿವಾರದ ವಿಷಯದ ಪರೀಕ್ಷೆ. ಇನ್ನು ಭಾನುವಾರ ರಜಾ ಇದೆ. 15/9/2025ಕ್ಕೆ ಸೋಮವಾರ ದ್ವಿತೀಯ ಭಾಷೆ ಇಂಗ್ಲೀಷ್ ಅಥವಾ ಕನ್ನಡದ ಪರೀಕ್ಷೆ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:30ರವರೆಗೆ ಇದೆ. ಓಕೆನಾ? ಇನ್ನು ಇದು ಕೇವಲ 2 ಗಂಟೆ 45 ನಿಮಿಷ 15 ನಿಮಿಷ ಪ್ರಶ್ನೆ ಓದಲಿಕ್ಕೆ. ಇನ್ನು 16/9/2025 ಮಂಗಳವಾರ ಗಣಿತ ವಿಷಯದ ಪರೀಕ್ಷೆ ನಡೀತದೆ 10:30ರಿಂದ 1:45. ಇನ್ನು 17/9/2025ಕ್ಕೆ ಬುಧವಾರದಂದು ತೃತೀಯ ಭಾಷಾ ವಿಷಯಗಳು ಮತ್ತು NSQF ವಿಷಯಗಳು ತೃತೀಯ ಭಾಷೆಗಳು ಬೆಳಗ್ಗೆ 10:30ರಿಂದ 1:30, NSQF ಬೆಳಗ್ಗೆ 10:30ರಿಂದ 12:45ರವರೆಗೆ ಪರೀಕ್ಷೆಗಳು ನಡೀತವೆ. ಇಷ್ಟು ಲಾಸ್ಟ್ 18/9/2025ಕ್ಕೆ ಸೋಷಿಯಲ್ ಸೈನ್ಸು ಗುರುವಾರ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:45ರವರೆಗೆ ಪರೀಕ್ಷೆ ನಡೀತದೆ. ಇಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ವೇಳಾಪಟ್ಟಿಯನ್ನು SA 1ಗೆ ಸಂಬಂಧಪಟ್ಟಂತೆ ಬಿಟ್ಟಿದ್ದಾರೆ. ಸೊ ಮುಂದೆ ಕೂಡ ಇನ್ನೂ ಹೆಚ್ಚಿನ ಅಪ್ಡೇಟ್ಗಳನ್ನು ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.